ಪಿರಿಯಾಪಟ್ಟಣ ತಾಲೂಕಿನ ಕೋಮಲಾಪುರದ ಗ್ರಾಮದ ಶ್ರೀ ಚೌಡೇಶ್ವರಿ ಶ್ರೀ ರಾಮಲಿಂಗೇಶ್ವರ ದೇವಾಲಯ ಆವರಣದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತಕಥೆ ಹಾಗೂ ಶ್ರೀ ವರದ ಶಂಕರ ವ್ರತಕಥೆಯ ಆರಂಭೋತ್ಸವಕ್ಕೆ ಬೆಟ್ಟದಪುರ ಕನ್ನಡ ಮಠದ ಶ್ರೀ ಚನ್ನಬಸವ ದೇಶಿಕೇಂದ್ರ ಸ್ವಾಮೀಜಿ ಅವರು ಚಾಲನೆ ನೀಡಿದರು. ಇದೇ ವೇಳೆ ಆಶೀರ್ವಚನ ನೀಡಿ ಸ್ವಾಮೀಜಿ ಅವರು ಮಾತನಾಡಿ, ಧಾರ್ಮಿಕ ಆಚರಣೆಗಳನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯವಾಗಬೇಕಿದೆ. ಪ್ರತಿನಿತ್ಯ ಭಗವಂತನ ಆರಾಧನೆ ಮತ್ತು ಪೂಜೆ ಮಾಡುವುದು ನಮಗೆ ಸಂಸ್ಕಾರ ಕಲಿಸುತ್ತದೆ. ಭಕ್ತರಿಗೆ ದೇವರ ಮಹಿಮೆ ಸಾರುವುದು ವಿಶೇಷ ಕಾರ್ಯಕ್ರಮವಾಗಿದ್ದು, ಕಾವೇರಿ ನದಿ ಚಿಕ್ಕ ಜರಿಯಾಗಿ ಹುಟ್ಟಿ ಕನ್ನಡ ನಾಡಿಗೆ ಆಸರೆ ಆಗುವಂತೆ ಇಂದು ಕುಂಭಮೇಳದ ಸಂದರ್ಭ ಆರಂಭವಾದ ಈ ಧಾರ್ಮಿಕ ಕಾರ್ಯಕ್ರಮ ಮುಂದೆ ಪ್ರಸಿದ್ಧಿಯಾಗಿ ದೇವಾಲಯ ಅರ್ಚಕರಾದ ಗಣೇಶ್ ಬಸವರಾಜ್ ಅವರ ಧಾರ್ಮಿಕ ಕಾರ್ಯ ಮತ್ತಷ್ಟು ಹೆಚ್ಚಾಗಲಿ ಎಂದು ಶುಭ ಹಾರೈಸಿದರು. ಇನ್ನು ಶ್ರೀರಾಮ ಪ್ರೌಢಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕರಾದ MB Mallaradhya ಅವರು ಮಾತನಾಡಿ, ದೇವಾಲಯ ವತಿಯಿಂದ ನಡೆಯುತ್ತಿರುವ ಧಾರ್ಮಿಕ ಕಾರ್ಯಕ್ರಮದಿಂದ ಗ್ರಾಮಕ್ಕೆ ಒಳಿತಾಗಿ ಕೆಟ್ಟ ಶಕ್ತಿಗಳು ದೂರವಾಗಿ ಗ್ರಾಮ ಮತ್ತಷ್ಟು ಅಭಿವೃದ್ಧಿ ಹೊಂದಲಿ ಎಂದರು. ಇನ್ನು ಬೆಕ್ಕರೆ ಗ್ರಾಮದ ಜ್ಯೋತಿಷಿ KS Shanmukha ಆರಾಧ್ಯ ಅವರು ಮಾತನಾಡಿ, ಉತ್ತರಾಯಣ ಪುಣ್ಯಕಾಲ ಸಂದರ್ಭ ಈ ರಾಮಲಿಂಗೇಶ್ವರ ಸನ್ನಿಧಿಯಲ್ಲಿ ಗಣೇಶ್ ಬಸವರಾಜ್ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಧಾರ್ಮಿಕ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೆಚ್ಚಾಗಲಿ ಎಂದು ಶುಭ ಕೋರಿದರು. ಇನ್ನು ಪಿರಿಯಾಪಟ್ಟಣ ಆರಕ್ಷಕ ಠಾಣೆಯ ಇನ್ಸ್ಪೆಕ್ಟರ್ ಗೋವಿಂದರಾಜು ಅವರು ಮಾತನಾಡಿ, ಆಧುನಿಕ ಯುಗದಲ್ಲಿ ಪೂರ್ವಜನರ ಧಾರ್ಮಿಕ ಕಾರ್ಯಕ್ರಮಗಳ ಆಚರಣೆ ಶ್ಲಾಘನೀಯ. ಇದರ ಜೊತೆ ನಮ್ಮ ಜನಪದ ಹಾಗೂ ಸಾಹಿತ್ಯ ಕಲೆ ಉಳಿಯುವುದು ಬೆಳೆಸುವುದು ನಮ್ಮೆಲ್ಲರ ಹೊಣೆಯಾಗಬೇಕು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ದಿಂಡಿಗಾಡು ಮಠದ ಶ್ರೀ ಅಪ್ಪಾಜಿ ಸ್ವಾಮೀಜಿ, ಅರಳಾಪುರ ಗುರುಮಠದ ಶ್ರೀ ಶ್ರೀ ಕಂಠಾರಾಧ್ಯ ಅವರು, ದೇವಾಲಯ ಪ್ರಧಾನ ಅರ್ಚಕರಾದ ಗಣೇಶ್ ಬಸವರಾಜ್, ಶ್ರೀಮತಿ ಮಹಾದೇವಮ್ಮ, ಶ್ರೀಮತಿ ಗೌರಮ್ಮ, ಕೋಮಲಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್, ಉಪಾಧ್ಯಕ್ಷೆ ಶಿವಮ್ಮ ಶಿವರಾಜ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ರಘುನಾಥ್, ಗಣೇಶ್, ಶ್ರೀನಿವಾಸ್, ಹರೀಶ್, ಹಿರೇಗೌಡ, ರಾಜಶೆಟ್ಟಿ ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು, ಮುಖಂಡರು, ದೇವಾಲಯದ ಭಕ್ತರು, ಕೋಮಲಾಪುರದ ಗ್ರಾಮಸ್ಥರು ಸೇರಿದಂತೆ ಸುತ್ತಮುತ್ತಲ ಗ್ರಾಮದ ನೂರಾರು ಜನರು ಹಾಜರಿದ್ದರು.
ನಾವುಗಳು ಈ ಸತ್ಯನಾರಾಯಣ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಆದರೆ ಈ ಒಂದು ದೇವಸ್ಥಾನದ ವತಿಯಿಂದ ಈ ಆಶ್ರಯದಲ್ಲಿ ಇಂತಹ ಪೂಜೆ ನಡೆಯೋದ್ರಿಂದ ಕೇವಲ ಈ ಪೂಜೆಯನ್ನು ಮಾಡ್ತಕ್ಕಂಥವ್ರಿಗೆ ಅದು ಅಷ್ಟೇ ಇಲ್ಲದೇ ಇಡೀ ಗ್ರಾಮಕ್ಕೆ ಒಳ್ಳೆಯದು. ಇಂತಹ ಒಂದು ಕಾರ್ಯಕ್ರಮ ನಿಜವಾಗಿಯೂ ಕೂಡ ಬಹಳ ಸ್ತುತ್ಯಾರ್ಹ. ಜೊತೆಗೆ ಈ ಗ್ರಾಮದಲ್ಲಿರ್ತಕ್ಕಂತಹ ಎಷ್ಟೋ ಒಂದು ಕೆಟ್ಟ ಶಕ್ತಿಗಳು ಹೊರಟೋಗ್ತವೆ. ಈ ಒಂದು ಮಾಡೋದ್ರಿಂದ ಗ್ರಾಮಕ್ಕೆ ಒಳ್ಳೆಯದಾಗ್ತದೆ.
ನಾನು ಇದೇ ಗ್ರಾಮದಲ್ಲಿ ಹುಟ್ಟಿ ಬೆಳೆದಂಥ ಹುಡುಗ. ಈಗಿನ ಆಧುನಿಕ ಕಾಲದಲ್ಲಿ ಟೆಕ್ನಾಲಜಿ ಭಾಳ ಫಾಸ್ಟ್ ಇದೆ. ಇಂಥ ಕಾಲದಲ್ಲಿ ಮೊಬೈಲ್ಗಳು, ಟ್ವಿಟ್ಟರ್ಗಳು, ಫೇಸ್ಬುಕ್ಗಳು, ಇಂಥ ಸಂದರ್ಭದಲ್ಲೂ ಕೂಡ ಈ ಥರ ಧಾರ್ಮಿಕ ಕಾರ್ಯಕ್ರಮಗಳು ನಮ್ಮ ಪರಂಪರಾಗತವಾಗಿ ಏನು ಪೂರ್ವಜರಿಂದ ಬಂದಿದೋ ಅದನ್ನು ಅನುಚಾನವಾಗಿ ಮುಂದುವರಿಸ್ತಕ್ಕಂಥ ಕಾರ್ಯವನ್ನು ನಮ್ಮ ಬಸವರಾಜ್ ಅವರ ಮಗ, ಪೂಜಾರ ಹೆಸರು ಮರ್ತುಬಿಟ್ಟೆ ಹುಡುಗಂದು, ಗಣೇಶ್ ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಭಾಳ ಅಭಿನಂದನಾರ್ಹರು. ಇಂಥ ಕಾರ್ಯಕ್ರಮಗಳ ಜೊತೆಗೆ ನಮ್ಮ ಜನಪದ ಸಾಹಿತ್ಯ ಮತ್ತು ಜನಪದ ಕಲೆ ನಮ್ಮಲ್ಲಿ ನಡೀತಾ ಇತ್ತು. ಕೋಮಲಾಪುರದಲ್ಲಿ ವಿಶೇಷವಾಗಿ ಈ ಭಾಗದಲ್ಲಿ ಜನಪದ ಶೈಲಿ ಹಾಡುಗಳನ್ನ ಹಿಂದೆ ಗೊರವಯ್ಯನ ಅಣ್ಣಯ್ಯ ಅಂತೇಳಿ ನನಗೆ ಪರಿಸ್ಥಿತಿ ಗೊತ್ತಿತ್ತು. ಅವರು ಮತ್ತು ಸಣ್ಣಗೌಡರು ಅಂತಿದ್ರು ಅವರು, ಮತ್ತು ಇನ್ನು ಹಲವಾರು ಗೌಡರು, ಶಿವಣ್ಣ, ಬೇರೆ ಬೇರೆ ಮಾಕೋಡಣ್ಣ, ಇಂಥವರೆಲ್ಲ ಜನಪದ ಕಲೆಗಳನ್ನು ಪೋಷಿಸ್ತಾ ಇದ್ರು. ಅದ್ರ ಬಗ್ಗೆ ಅವರು ಒಲವಿತ್ತು.
ಆರಾಧನೆ, ಭಗವಂತನ ಪೂಜೆ ಇವೆಲ್ಲವೂ ನಮಗೆ ಸಂಸ್ಕಾರ ಕೊಡುವಂಥದ್ದು. ಸಂಸ್ಕಾರ ಇಲ್ಲದೆ ಯಾವ ವಸ್ತು ಸಹಿತ ಪಕ್ವತೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ತಾಯಿ ಆದವಳು ಒಂದು ಚಿಕ್ಕ ಮಗುವನ್ನು ಹುಟ್ಟಿದಾಗಿನಿಂದ ಹಿಡ್ಕೊಂಡು ಅದು ಬೆಳೆದು ಲಾಲನೆ ಪಾಲನೆ ಬೆಳೆಸುವಂಥದ್ದು, ಪೋಷಿಸುವಂಥದ್ದು.